ನಮ್ಮ ಯಮಧರ್ಮನ ತಾಯಿ ಆಶೀರ್ವಾದ ವಿಶೇಷವಾಗಿ ಎಲ್ಲರ ಮೇಲೂ ಇದೆ. ಮತ್ತೆ ಈ ಈ ಒಂದು ಹಬ್ಬದ ಆಚರಣೆ ತುಂಬಾ ಅದ್ದೂರಿಯಾಗಿ ನಡ್ಕೊಂಡು ಬರ್ತಾ ಇದೆ. ವಿಶೇಷವಾಗಿ ನಮ್ಮ ಆರಕ್ಷಕ ಠಾಣೆಯವರು ಕೂಡ ಬಂದೋಬಸ್ತನ್ನು ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ನೆರವೇರಿಸ್ಕೊಟ್ಟಿದ್ದಾರೆ. ಈ ಆರಕ್ಷಕ ಠಾಣೆಯವರು ಕೂಡ ಅವ್ರಿಗೂ ನಾನು ಈ ನಮ್ಮ ಯಮಧರ್ಮ ತಾಯಿ ಮತ್ತೆ ನಮ್ಮ ಬನ್ನೂರಿನ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ತುಂಬಾನೇ ಒಳ್ಳೆಯ ಒಂದು ಬಂದೋಬಸ್ತನ್ನು ಮಾಡಿದ್ದಾರೆ. ಅವ್ರಿಗೂ ತಾಯಿ ನಮ್ಮ ಯಮಧರ್ಮ ತಾಯಿ ಆಶೀರ್ವಾದ ಇರಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಎಲ್ಲಾ ಜನಾಂಗದವರು ಸೇರಿ ಈ ಒಂದು ಅದ್ದೂರಿ ರಥೋತ್ಸವವನ್ನು ನೆರವೇರಿಸ್ತಾ ಇದ್ದಾರೆ. ನನಗೂ ತುಂಬಾ ಖುಷಿ ಆಗುತ್ತೆ. ಯಾವ ಜನ್ಮದ ಪುಣ್ಯದ ಫಲವೋ ಏನೋ ಗೊತ್ತಿಲ್ಲ. ಈ ಕಡೆ ವ್ಯಾಸರಾಜ ಮಠ, ಈ ಕಡೆ ನಮ್ಮ ರಾಮದೇವ್ರ ದೇವಸ್ಥಾನ, ಈ ಕಡೆ ಈಶ್ವರನ ದೇವಸ್ಥಾನ, ಇಂಥ ಈ ತೇರಿನ ಬೀದಿ, ಇಂಥ ಪವಿತ್ರವಾದ ಈ ನಮ್ಮ ಬನ್ನೂರಿನ ಹೆಗ್ಗಳಿಕೆ ವಿಷಯ. ಮತ್ತೆ ವಿಶೇಷವಾಗಿ ನಾ ಹೇಳ್ಬೇಕು ಅಂತ ಹೇಳಿದ್ರೆ, ಇದಕ್ಕೆಲ್ಲ ಕವರೇಜು ನಮ್ಮ ನಾಗರಾಜ್ ಅವರು ತುಂಬಾನೇ, ಅವ್ರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸ್ತೀನಿ. ಅವರು ಪ್ರತಿಯೊಂದು ಭಾಗದಲ್ಲೂ ಎಲ್ಲೆಲ್ಲಿ ಏನೇನು ಕಾರ್ಯಕ್ರಮಗಳು ನಡೀತದೆ ಅದನ್ನ ಆದಷ್ಟು ಅವರು ಒಂದು ಸೇವೆ ಮೂಲಕ ಒಂದು ಕವರೇಜ್ ಮಾಡ್ತಾರೆ. ಅವ್ರಿಗೂ ನಾನು ಈ ಒಂದು ಬಂಡಿ ಹಬ್ಬದ ಜಾತ್ರೆ ಪ್ರಯುಕ್ತ ಅವ್ರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ಆ, ಮತ್ತೆ ಒಳ್ಳೆಯ ಇನ್ನೂ ಉನ್ನತ ಮಟ್ಟಕ್ಕೆ ಅವರು ಬೆಳೀಲಿ, ಮತ್ತೆ ಒಳ್ಳೆಯ ಒಂದು ಇದೇ ತರ ಸುದ್ದಿಗಳಲ್ಲೂ ನಮ್ಮ ರಾಜ್ಯಾದ್ಯಂತ ಮತ್ತೆ ನಮ್ಮ ಜಿಲ್ಲಾದ್ಯಂತ ಎಲ್ಲ ಕಡೆ ಅವರ ಒಂದು ಸುದ್ದಿ ಹೋಗ್ಲಿ ಅಂತ ನಾವು ಒಂದು ಇದು ಸಂದರ್ಭದಲ್ಲಿ ಕೇಳ್ಕೊಂತೀನಿ. ನಾನು ಬನ್ನೂರಿಂದ ಮಹೇಂದ್ರ ಸಿಂಗ್ ಕಾಳಪ್ಪ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಯಮದ್ರಮ್ಮ.
ಎಸ್,
ಚೌಕ ಚೌಕ
ಎಸ್ ನೋಡಿ, ಒಂದು ವಿಚಾರ ಏನು ಅಂತಂದ್ರೆ, ಆ, ಮಾತಾಡಿದ್ರೆ ಮಾತಾಡ್ತೀರಾ?
ಮಾಡ್ತಾರೆ ಮಾತಾಡ್ತಾರೆ ಇವರು ಮಾತಾಡ್ತಾರೆ.
ಮಾತಾಡಿ ಮಾತಾಡಿ.
ಹೇಮಾದ್ರಂಬ ಹೇಮಾದ್ರಂಬ ಅನ್ನೋದು ಆ, ರಾ- ಹಂಪಿಯಿಂದ ಬಂದಿರುವಂತಹ ಕೂಡ ದೇವರು.
ನಮ್ಮ ಜೋರಾಗಿ ಹೇಳಿ.
ಇದನ್ನ ವಿದ್ಯಾರಣ್ಯರು ಸ್ವರ್ಣ ಸ್ವರ್ಣ ಮರಣ ತರಿಸಿ ಚಿನ್ನ ದೇವ್ರನ್ನ ಮಾಡ್ತಾರೆ. ಈ ಚಿನ್ನ ದೇವ್ರನ್ನ ಮಾಡಿ ಅವರು ಈ ಚಿನ್ನ ಚಿನ್ನ ದೇವರು ಬಂದಾಗ ಚಿನ್ನದ ಮಳೆ ಬರುತ್ತೆ. ಚಿನ್ನದ ಮಳೆ ಬಂದಾಗ ರಾಜ್ಯನ ಕಟ್ತಾರೆ. ಇದು ಹಂಪಿ ರಾಜ್ಯ ಕಟ್ಟಲಿಕ್ಕೆ ಸಹಾಯ ಮಾಡಿದಂತ ದೇವತೆ ಭುವನೇಶ್ವರಿ. ಭುವನೇಶ್ವರಿ ರೂಪದಿಂದ ಹೇಮಾದ್ರಂಬ, ಹೇಮಾದ್ರಂಬ, ಹೇಮ ಅಂದ್ರೆ ಚಿನ್ನ ಅಂತ ಅರ್ಥ. ಹೇಮಾದ್ರಂಬ ಅಂಬರದಲ್ಲಿ ಓಡಾಡುವ ಅಂತ ಕರಿತೀವಿ. ಹೇಮಾದ್ರಂಬ, ಹೇಮಾದ್ರಂಬ ಚೌಕ ಅಲ್ಲ ಅದು. ಹೇಮಾದ್ರಂಬ ಸುಮುಖ, ಸುಮುಖ ಅಂದ್ರೆ ಚಿನ್ನ. ಆ ಚಿನ್ನ ಅನ್ನೋದನ್ನ ನಾವು ಎಂತ ಕರಿತೀವಿ? ಹೇಮಾದ್ರಂಬ ಸುಮುಖ ಅಂತ ಕರಿಬೇಕು. ಹೇಮಾದ್ರಂಬ ಸುಮುಖ ಅಂದ್ರೆ ಹೇಮಾದ್ರಂಬ ಹೇಮಾದ್ರಂಬ ಸುಮುಖ ಅಂತ ಕರೆದಾಗ ಆ ಯಮ್ಮಗೆ ವಿಶ್- ವಿಶೇಷವಾಗಿ ನಾವು ಗೌರವ ಕೊಡ್ತೀವಿ.
ಯಮಧರ್ಮ ಮಾತೆಗೆ ಜೈ.
ಬನ್ನೂರಲ್ಲಿ ಎಲ್ಲ ಹೆಣ್ಮಕ್ಳಿಗೆ ಗೌರವ ಏನು ಅಂತ ಹೇಳಿದ್ರೆ ಗೌರವಯುತವಾಗಿ ನಡ್ಸ್ಕೋಬೇಕು. ಎಲ್ಲ ಜನಾಂಗ ಒಟ್ಟಿಗೆ ಇರುತ್ತೆ.
ಪ್ರಾಣಿ ಹಿಂಸೆ ಇರೋದಿಲ್ಲ. ಪ್ರಾಣಿ ಹಿಂಸೆ ಪ್ರಾಣಿ ಹಿಂಸೆ ಇಲ್ಲದೆ ನಾವು ಪೂಜೆನ ಮಾಡ್ತೀವಿ. ಇದೇ ಬನ್ನೂರಿನ ವಿಶೇಷ. ಇದನ್ನ ಗಾಂಧೀಜಿಯವರು ತಮ್ಮ ಲೇಖನ, ತಮ್ಮ ಆಟೋಬಯೋಗ್ರಫಿಯಲ್ಲಿ ಏನ್ ಮಾಡಿದ್ದಾರೆ, ಅದನ್ನ ಪ್ರಸ್ತುತಪಡಿಸಿದ್ದಾರೆ, ಬರ್ಕೊಂಡಿದ್ದಾರೆ. ಬನ್ನೂರು ಐತಿಹಾಸಿಕವಾಗಿ, ಪೌರಾಣಿಕವಾಗಿ ಮತ್ತೆ ಚಾರಿತ್ರಿಕವಾಗಿ ತುಂಬಾ ಹೆಸರು ಮಾಡುವಂತ ಮಾಡಿದಂತಹದ್ದು. ಇದು ವಹಿನಿ ಬನ್ನೂರಲ್ಲ, ವಹಿನೀಪುರ. ಈ ವಹಿನೀಪುರ ಅನ್ನೋದು ಪುರಾಣ ಪ್ರಸಿದ್ಧವಾದದ್ದು. ಈ ದೇವತೆ ಪುರಾಣ ಪ್ರಸಿದ್ಧವಾದವಳು. ಇವಳನ್ನ ನೀವು ಬೇಡಿದ್ರೆ ಸಕಲ ವರವನ್ನು ಕೊಡ್ತಾಳೆ, ಸಕಲ ಭಾಗ್ಯದಾತೆ ಆಗಿರ್ತಾಳೆ ಇವಳು. ಜೈ ಹೇಮಾದ್ರಮ್ಮ. ಒಳ್ಳೆಯದಾಗಲಿ ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು.
Yes, thank you thank you thank you ಗುರುಗಳೇ,
ಒಳ್ಳೆಯದಾಗಲಿ.
thank you. S, ಹಾಗೇನೆ ಬನ್ನಿ, ಮತ್ತೊಮ್ಮೆ ನಿಮ್ಗೆ ಸ್ವಾಗತ. ಯಾಕೆಂದ್ರೆ ಆ, ನಮ್ಮ ಗ್ರಾಮ ನಮ್ಮ ಹೆಮ್ಮೆ, ಹಾಗೇನೆ ನಮ್ಮ ಜನ ನಮ್ಮ ಹೆಮ್ಮೆ, ನಮ್ಮ ಜ ತನ ತನು ಮನ ಧನ ಯಾವತ್ತು ನಮ್ಮವರಾಗಿರ್ಬೇಕು. ಏನ್ ಹೇಳ್ತೀರಾ ಮತ್ತೊಮ್ಮೆ?
ಇಲ್ಲ, ಇವತ್ತು ಬನ್ನೂರಿನ ರಾಜಬೀದಿಗಳಲ್ಲಿ ಅದ್ದೂರಿಯಾಗಿ ಮೆರೆದ ಬನ್ನೂರು ಯಾಮಾದ್ರಮ್ಮ ತೇರು, ಭದ್ರತೆ ನೀಡಿದಂತ ಪೊಲೀಸ್ ಮಹಾ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗರು ಕೂಡ ಅಚ್ಚುಕಟ್ಟಾಗಿ ಭದ್ರತೆಯನ್ನು ನೀಡಿದ್ದಾರೆ. ಅದೇ ರೀತಿಯಲ್ಲಿ ಪುರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಅಚ್ಚುಕಟ್ಟಾದಂತ ಸ್ವಚ್ಛತೆಯನ್ನ ರಾಜಬೀದಿಗಳಲ್ಲಿ ಎಲ್ಲಾ ರೀತಿಯನ್ನ ನಿರ್ವಹಣೆ ಮಾಡಿ ಬಹಳ ಅಚ್ಚುಕಟ್ಟಾಗಿ ಮೆರವಣಿಗೆ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸ್ವಚ್ಛತೆಯಿಂದ. ಮತ್ತೆ ಕೆ ಇ ಬಿ ಇಲಾಖೆಯವರು ಸಹ ವಿದ್ಯುತ್ ವೈರ್ಗಳು ಎಲ್ಲೆಲ್ಲಿ ಅಡ್ಡಡ್ಡ ಇದ್ದಾವೆ ಅವನ್ನೆಲ್ಲ ತೆಗೆದು ಸರಾಗವಾಗಿ ತೇರಿನ ಸುಗಮವಾಗಿ ಪಯಣವನ್ನು ಬೆಳೆಸಲಿಕ್ಕೆ ಸುಸಜ್ಜಿತವಾದಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇಲಾಖೆಯ. ಮತ್ತೆ ಆಂಬುಲೆನ್ಸ್ನ ಜೊತೆನಲ್ಲೇ ಬಂದಿದೆ. ವೈದ್ಯಕೀಯ ಇಲಾಖೆಯವರು ಕೂಡ, ಆರೋಗ್ಯ ಇಲಾಖೆಯವರು ಆಂಬುಲೆನ್ಸ್ನ ಯಾವುದೇ ಅಪಘಾತ ಆದಂತ ಸಂದರ್ಭದಲ್ಲಿ ಅಥವಾ ತೊಂದರೆ ಆದಂತ ಸಂದರ್ಭದಲ್ಲಿ ಗಾಯಾಳುಗಳಿಗೆ ಇಮಿಡಿಯೇಟ್ ಆಗಿ ಚಿಕಿತ್ಸೆ ಕೊಡ್ಲಿಕ್ಕೆ ಅದೊಂದು ದೊಡ್ಡ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸುಸಜ್ಜಿತವಾದಂತ ಒಂದು ವ್ಯವಸ್ಥೆ ಒಳಗಡೆ ಬನ್ನೂರಿನ ರಾಜಬೀದಿಗಳಲ್ಲಿ ಮಹಿಳೆಯರು, ಮಕ್ಕಳು, ಯಜಮಾನರು, ಜಾತ್ಯತೀತವಾಗಿ ಎಲ್ಲ ಕುಟುಂಬ ವರ್ಗದವರು ಯುವ ಸಮೂಹ ಸಂತೋಷಕೂಟವಾಗಿ ಮತ್ತೆ ಮುಖ್ಯವಾಗಿ ವಾದ್ಯಗೋಷ್ಠಿ, ಪೂಜಾ ಕುಣಿತ ಮತ್ತು ಯುವಕರ ಆಟೋಟ ಸ್ಪರ್ಧೆ ಜೊತೆಗೆ ಯುವಕರ ಸಂಭ್ರಮದೊಂದಿಗೆ ಹಿರಿಯರ ಸಮ್ಮುಖದಲ್ಲಿ ಸುಸಜ್ಜಿತವಾಗಿ ಎಲ್ಲ ರಾಜಬೀದಿಗಳಲ್ಲೂ ಪೂಜಾ ಕೈಂಕರ್ಯಗಳನ್ನು ಯಾವುದೇ ಅಹಿತಕರ ಘಟನೆ ನಡೆಯ ನಡೆದಂತೆ ಸುಸಜ್ಜಿತವಾಗಿ ಮೆರವಣಿಗೆ ಆಯ್ತಾ ಇರೋದು ಇದೊಂಥರ ಐತಿಹಾಸಿಕ ಒಂದು ಹಬ್ಬ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ನಾಡ ದೇವತೆಯ ಆದಂತ ಬನ್ನೂರಿನ ಯಾಮಾದ್ರಮ್ಮ ಜಾತ್ರೆಯ ಒಂದು ಮುಖ್ಯ ತೇರಾದಂತ ತೇರು ಅಂತ ನಾವೇನ್ ಕರಿತೀವಿ, ರಾಜಬೀದಿಗಳ ತೇರು ಅನ್ನುವಂತ ಯಾಮಾದ್ರಮ್ಮ ತೇರಿನ ಮೆರವಣಿಗೆಯನ್ನ ಸುಸಜ್ಜಿತವಾಗಿ ಎಳಿಲಿಕ್ಕೆ ಮತ್ತು ಸಮುದಾಯಕ್ಕೆ ತಲುಪಿಸ್ಲಿಕ್ಕೆ ಎಲ್ಲಾ ವರ್ಗದ ಜನರ ಪರವಾಗಿ ಈ ಒಂದು ರಾಜಬೀದಿಗಳಲ್ಲಿ ಅನುಕೂಲ ಮಾಡಿಕೊಟ್ಟಂತ ಮಹಾ ಜನತೆಗೆ, ಮಹಾ ಎಲ್ಲ ಇಲಾಖೆಯ ವರ್ಗಕ್ಕೆ ಧನ್ಯವಾದನ ತಿಳಿಸಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಈ ಸಮೂಹ ಈ ಒಂದು ಸಮೂಹಕ್ಕೆ, ಬನ್ನೂರಿನ ಜನತೆಗೆ, ಇಡೀ ನಾಡಿನ ಎಲ್ಲ ಜನತೆಗೆ ತಾಯಿ ಯಮದ್ರಮ್ಮ ದೇವಿ ಮುಂದಿನ ದಿನಗಳಲ್ಲಿ ಮಳೆ ಬೆಳೆ ಕೊಟ್ಟು ಸುಖ ಸೌಖ್ಯವನ್ನು ಕೊಟ್ಟು ಏಳಿಗೆಯನ್ನು ಮಾಡಲಿ ಮತ್ತು ಸಮೃದ್ಧಿಯನ್ನು ಕೊಡಲಿ. ಜಾನುವಾರುಗಳು ಇನ್ನೂ ಹೆಚ್ಚು ಹೆಚ್ಚು ಕಟ್ಟಲಿ, ಜಾನುವಾರು ಹಬ್ಬವಾಗಿ ಇದೊಂದು ಪರಿವರ್ತನೆ ಆಗಲಿ ಮತ್ತು ಜನ ಸಮೂಹಕ್ಕೆ, ಯುವ ಸಮುದಾಯಕ್ಕೆ ಒಂದು ಆರೋಗ್ಯಕರವಾದಂಥ ಬೆಳವಣಿಗೆ ಆಗಲಿ ಅಂತ ನಾನು ಆ ತಾಯಿಯ ಮಾತೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಬನ್ನೂರು ನಾರಾಯಣ್, ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮೈಸೂರು ಜಿಲ್ಲಾ ಅಧ್ಯಕ್ಷರು, ಎಲ್ಲ ಜನತೆಯ ಪರವಾಗಿ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.
Yes, thank you. ನೋಡಿ, ಬರೀ ಬರೀ ವಿಡಿಯೋ ತೆಗಿಯೋದಲ್ಲ, ಯಾರು ಬೇಕಾದ್ರೂ ವಿಡಿಯೋ ತೆಗಿಬೋದು. ಬಟ್ ಆ ವಿಡಿಯೋಗೆ ಮಾತುಕತೆ ಇದೆಯಲ್ಲ, ಮಾತುಕತೆ ಸೇರಿಸಿ ಮಾತಾಡ್ತಾರಲ್ಲ, ಅದು ತಾಕತ್ತು ಗಮ್ಮತ್ತು. ಹಾಗಾಗಿ ಯಾರೇ ಬೇಕಾದ್ರೂ ವಿಡಿಯೋ ತೆಗಿಬೋದು, ಬಟ್ ಅದನ್ನ ಪ್ರಸ್ತಾವನೆಯಾಗಿ ಒಂದು ವಿಚಾರನ ಮುಟ್ಟಿಸ್ತಾರಲ್ಲ ಸಾರ್ವಜನಿಕವಾಗಿ, ಬಹಳ ಕಷ್ಟ ಇದೆ. ಆ ಕೆಲಸಗಳನ್ನ ಕೆಲವೊಂದು ನಾಯಕ ಸಂಘದ ಮುಖಂಡರು ಕೂಡ ಮಾಡುವಂಥದ್ದು. ಹಾಗಾಗಿ ತಾವೇನು ಯಶಸ್ವಿಯಾದಂಥ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಕೂಡ ಆಗ್ತಾ ಇದೆ. ತಾವೇನು ನೋಡ್ತಾ ಇದ್ರೆ ಈ ಒಂದು ಮಹಾರಥೋತ್ಸವ ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಆಗಿತ್ತು, ಪ್ರಾಯೋಜನೆ ಆಗಿತ್ತು. ಮತ್ತೆ ಪ್ರಾಯೋಜಕವಾದಂಥ ಎಲ್ಲ ಕೂಡ ಮನ ಮನೆಗಳಲ್ಲಿ ಇವತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲಿ ತಲುಪಂತ ಬನ್ನೂರು ಬಂಡಿ ಹಬ್ಬದ ಜಾತ್ರಾ ಮಹೋತ್ಸವ ಸತತವಾಗಿ ಒಂದು ಒಂದನೇ ತಾರೀಕು ಮೂವತ್ತನೇ ತಾರೀಕು ದೇವರು ಬರುತ್ತೆ, ಒಂದನೇ ತಾರೀಕಿಂದ ಪಟ್ಟಕ್ಕೆ ಕೂತ್ಕೊಳ್ಳುತ್ತೆ ದೇವರು. ಅಲ್ಲಿಂದ ನಂತರ ಇಲ್ಲಿವರೆಗೂ ಕೂಡ ಯಶಸ್ವಿಯಾದಂಥ ಒಂದು ಕಾರ್ಯಕ್ರಮನ ಮಹಾ ಬನ್ನೂರಿನ ಜನತೆ ಮತ್ತು ಎಲ್ಲ ಅಕ್ಕಪಕ್ಕದ ಹಳ್ಳಿಯ ಗ್ರಾಮಸ್ಥರು ಕೂಡ ಸೇರ್ಕೊಂಡು ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಗೆ ತಾವೇನು ನೋಡ್ತಾ ಇದ್ದೀರಾ, ಎಲ್ಲ ಮೂಲೆ ಮೂಲೆಗಳ ಇಕ್ಕದಿಯಲ್ಲಿ ಕೂಡ ಇವತ್ತು ಜನ ಇರೋದು. ಇಲ್ಲಿ ಸಾಮಾನ್ಯ ಜನ ಇರ್ತಿರ್ಲಿಲ್ಲ, ಈ ವರ್ಷ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆ ಇಲ್ಲಿಂದ ಮದುವೆ ಆದಂತ ಹೆಣ್ಮಕ್ಳು ಮತ್ತೆ ಮದುವೆ ಆಗಿ ಹೊರಗಡೆಯಿಂದ ಬಂದಂತ ಹೆಣ್ಮಕ್ಳು ಪ್ರತಿಯೊಂದು ಕೂಡ ಈ ಒಂದು ರಥೋತ್ಸವದಲ್ಲಿ. ಮತ್ತೆ ರಥೋತ್ಸವ ಅಂತಂದ್ರೆ ಏನೋ ಒಂದು ಮಜಾ ಅದು. ಆ ರಥೋತ್ಸವದ ಮಜಾ ನೋಡ್ಬೇಕು ಅಂತಂದ್ರೆ ಆ ರಥೋತ್ಸವಗಳಿಗೆ ಪಾಲ್ಗೊಳ್ಳಿ ಆಗ್ಬೇಕು. ಎಲ್ಲೂ ಎಲ್ಲಾ ಕಡೆ ಕೂಡ ಇವತ್ತು ನಾವು ರಥೋತ್ಸವ ನೋಡ್ಬೇಕು ಅಂತಂದಿದ್ರೆ ಆ ರಥೋತ್ಸವ ನೋಡಕ್ಕೆ ನಂಜನಗೂಡು ಹಾಗೇನೆ ಆ ಬೇರೆ ಬೇರೆ ನಗರ ಪ್ರದೇಶಗಳಿಗೆ ಹೋಗ್ಬೇಕಾಯ್ತು. ಆದ್ರೆ ಈ ಮಹಾರಥೋತ್ಸವನ ನಡೆಸ್ಕೊಟ್ಟಂತ ಬನ್ನೂರಿನ ಜನತೆಗೆ ಬಹಳ ಆ ಆ ಶ್ಲಾಘನೀಯ ವಿಚಾರ. ತಾವೇ ನೋಡ್ತಾ ಇದ್ದೀರಾ ನಿಜಲೂ ಆ ಈ ಒಂದು ಕ್ಷಣ ಧಾರ್ಮಿಕ ಕ್ಷಣವಾಗಿ ಬದಲಾಗಿದೆ. ಆ ಈ ವರ್ಷ ಎರಡು ಗಂಟೆಗಳ ಕಾಲ ತಡವಾಗಿ ಆದ್ರೂ ಕೂಡ.
ಆ ಎಷ್ಟು ಸದ್ಯಕ್ಕೂ ಬನ್ನೂರಿನ ಹೇಮಾದ್ರಮ್ಮನ ಮಹಾರಥೋತ್ಸವ ಕೊನೆಯ ಭಾಗ, ಈ ಕೊನೆಯ ಭಾಗ ದೊಡ್ಡಬಂಡಿ ಬೀದಿನ ಕೊನೆಯ ಭಾಗದಲ್ಲಿ ಬಹಳ ಅದ್ದೂರಿಯಾಗಿ ನೋಡಿ ಎಲ್ಲ ಹೆಣ್ಮಕ್ಳು ಕೂಡ ತೇರೆಳಿಕ್ ಹೋಗ್ತಾರೆ ಅಂದ್ರೆ ಅದು ವಿಶೇಷ. ಆ ಅವರು ಕೂಡ ಏನೀಗ ನೋಡ್ತಾ ಇದೀವಿ, ಈ ಕೊನೆಯ ಭಾಗ ಆಲ್ರೆಡಿ ಬಸ್ ಸ್ಟ್ಯಾಂಡ್ ಬಂದಿದೆ. ಎರಡು ಬೀದಿಗಳನ್ನ ಇಷ್ಟೊತ್ತವರೆಗೂ ಸರಿಸುಮಾರು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆದಂತ ರಥೋತ್ಸವ ಬೇಗ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗ್ಬೇಕಾಯ್ತು. ಆ ಕಾರಣಾಂತರದಿಂದ ಒಂದಷ್ಟು ಕಾರ್ಯಕ್ರಮ ಧಾರ್ಮಿಕ ಆಚರಣೆಗಳ ಲೇಟ್ ಆದ್ರಿಂದ ಇವತ್ತು ಲೇಟ್ ಆಗಿ ಇವತ್ತು ರಥೋತ್ಸವ ಚಾಲನೆಯಾಗಿ ಕೊನೆಗೆ ಕೂಡ ಕೊನೆಗೊಳ್ತಾ ಇದೆ. ಆ ಸಿಕ್ಕಾಪಟ್ಟೆ ಜನ ಇವತ್ತು ಇಲ್ಲಿ ನೆರೆದಿರೋದು ನೋಡ್ಬೋದು. ಜೊತೆಗೆ ಆ ತಾವೇ ನೋಡ್ತಾ ಇದ್ದೀರಾ, ಆ ಹೇಮಾದ್ರಮ್ಮನ ವಿಶೇಷ ಆ ಮಹಾ ರಥೋತ್ಸವ ಯಶಸ್ವಿಯಾಗಿದೆ. ಅದಕ್ಕೆ ಕಾರಣ ಎಲ್ಲ ಮಹಾ ಜನತೆ ಕೂಡ ಆ ಕೈ ಜೋಡಿಸಿರುವಂತದ್ದು. ಒಂದು ಜನ ಅರ್ಥ ಮಾಡ್ಕೊಬೇಕ್ರೆ, ಜನ ಈಗ ನೋಡಿ, ಈಗ ರಥೋತ್ಸವ ಅಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ, ಆರಾಮಾಗಿ ಅವ್ರು ಪೂಜೆ ಮಾಡ್ಕೊಬೋದು. ಈಗ ಪೊಲೀಸ್ ಇಲಾಖೆ ಸರ್ಪಗಾವಲು ಕಡೆ, ಹಾಗಾಗಿ ಎಲ್ಲ ಪೊಲೀಸ್ ಇಲಾಖೆ ಕೂಡ ಜವಾಬ್ದಾರಿ ತಗೊಂಡು ಇದನ್ನ ಯಶಸ್ವಿಯಾಗಿ ಕೂಡ ಮಾಡಿದೆ. ಆ ಜನಗಳು ನೋಡಿ, ಅವ್ರು ಏನು ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ, ಅಷ್ಟು ಜನಗಳು ಹಿಂದೆ ಮುಂದೆ ಓಡಾಡ್ತಾರೆ. ಅದೇನೋ ಒಂದ್ ಏನ್ ಮನಸ್ಥಿತಿ ಇದೆಯೋ ಗೊತ್ತಿಲ್ಲ ಜನಗಳಿಗೆ, ಆಯ್ತಾ. ಆ ಪೂಜಾ ಕಾರ್ಯ ಕಾರ್ಯಕ್ರಮಗಳನ್ನ ಮಾಡುವಂತ ಹೆಣ್ಮಕ್ಳು, ಅದ್ ಬಿಟ್ರೆ ಈ ಗಂಡು ಮಕ್ಳು ಸುಮ್ನೆ ಯಾಕೆ ಹಿಂದೆ ಮುಂದೆ ಓಡಾಡ್ತಾರೋ ಅರ್ಥ ಆಗ್ತಿಲ್ಲ. ನಾಳೆ ದಿನ ಅವಘಡ ಆದ್ರೆ ನಮ್ಮ ಊರಿಗೆ ಒಂದು ಕೆಟ್ಟ ಹೆಸರು ಬರುತ್ತೆ, ಆಗೋದಿಲ್ಲ, ಆದ್ರೂ ಆಗೋದ್ ಬೇಡ. ಬಟ್ ಇಲ್ಲಿ ಇಷ್ಟು ಜವಾಬ್ದಾರಿ ತಗೊಂಡಂತ ಪೊಲೀಸ್ ಇಲಾಖೆ ಆಗಿರ್ಬೋದು, ಆ ಗ್ರಾಮಸ್ಥರು ಒಂದಷ್ಟು ಜನ ಇಲ್ಲಿ ಆ ರಥದ ಇಕ್ಕಳದಲ್ಲೇ ಇರ್ತಾರೆ. ಹಾಗಾಗಿ ನಾವು ಏಕೆ ಏಕೆ ಜನ ನುಗ್ಬಿಟ್ರೆ ಪಾಪ ಅವ್ರ ತಾನೇ ಏನ್ ಮಾಡ್ತಾರೆ.
ಸರ್ ಮನೆಗೆ ಬನ್ನಿ ಸರ್, ಬನ್ನಿ ಸರ್, ಪರವಾಗಿಲ್ಲ. ಗುರುಗಳ ನಮಸ್ಕಾರ. ಆ ಯಶಸ್ವಿ ಜಾತ್ರಾ ಮಹೋತ್ಸವ ಏನ್ ಹೇಳ್ತೀರಾ ಗುರುಗಳೇ?
ಈ ಜಾತ್ರಾ ಮಹೋತ್ಸವ ಶುರುವಾಗಿ ಇವತ್ತು ಹತ್ತು ದಿವಸ ಆಯಿತು.
ಬನ್ನಿ ಕುಮಾರಣ್ಣ, ಬನ್ನಿ ಬನ್ನಿ ಬನ್ನಿ, ಒಂದ್ ನಿಮಿಷ ಒಂದ್ ನಿಮಿಷ ಕುಮಾರಣ್ಣ, ಬನ್ನಿ ಮೇಲೆ ಮೇಲೆ ಬನ್ನಿ ಕುಮಾರಣ್ಣ,
ಅದರಿಂದ ಹತ್ತು ಹನ್ನೆರಡು ದಿವಸಗಳ ಜಾತ್ರಾ ಮಹೋತ್ಸವ ಇವತ್ತ. ಅದರ ಅಂಗವಾಗಿ ಇವತ್ತು ಹತ್ತನೇ ದಿವಸದಲ್ಲಿ ಶ್ರೀಮಾತಾ ಹೇಮಾದ್ರಾಂಬೆಯ ಭವ್ಯವಾದ ಮಹೋತ್ಸವ ನಡೀತಾ ಇದೆ.
ಮೇಲ್ ಬನ್ನಿ ಮೇಲ್ ಬನ್ನಿ.
ಭಕ್ತಾದಿಗಳು ಸಾವಿರ ಅಂತ ಹೊಗಳಕ್ಕೆ ಅದು ವರ್ಣಿಸಕ್ಕೆ ಆಗಲ್ಲ, ಅಷ್ಟೊಂದು ಜನ ಭಕ್ತಾದಿಗಳು ಇದ್ದಾರೆ. ಎಲ್ಲ ಭಕ್ತಿ ಭಾವದಿಂದ ಪೂಜೆ ಮಾಡ್ತಾರೆ. ಹಣ್ಣು ಕಾಯಿ ಹೂವು ಎಲ್ಲ ತಂದು ಉದ್ದಕ್ಕೂ ದಾರಿ ಉದ್ದಕ್ಕೂ ರಥ ಬೀದಿಲಿ ಪೂಜೆ ಇದ್ದಾರೆ. ಶ್ರೀಮಾತೆಗೆ ಹಣ್ಣು ದೇವನ ಎಷ್ಟು ಸುತ್ತಾಡ್ತಾ ಇದ್ದಾರೆ. ಈ ಜಾತ್ರಾ ಮಹೋತ್ಸವ ಸಡಗರ ಸಂಭ್ರಮ ಕೊಡಕೊಂಡು ಶ್ರೀ ಜಾತ್ರಾ ಮಹೋತ್ಸವ ಹಸಿ ಭತ್ತ ಮತ್ತು ಬಿಸಿ ಬೆಲ್ಲದ ಊರು ತವರು ಅಂತಾನೆ ಈ ಊರಿಗೆ ಹೇಳೋದು, ಹೆಸರು ಪ್ರಸಿದ್ಧಿ. ಅದರ ತಕ್ಕಂತೆ ಹೇಮಾದ್ರಾಂಬೆ ಒಂದು ಇಲ್ಲಿ ಒಂದು ನೆಲೆಯೂರಿನಾಗಿ ಈ ಊರಿಗೆ ಮತ್ತಷ್ಟು ಕೀರ್ತಿ ಬಂದಿದೆ. ಈ ಊರಿನ ಮಹಾಜನತೆ ಮಾತ್ರವಲ್ಲ, ಈ ತಾಯಿ ಭಕ್ತಾದಿಗಳು ಇಲ್ಲಿ ಎಲ್ಲೇ ಇರಲಿ ಅವೆಲ್ಲರಿಗೂ ಶ್ರೀಮಾತಾ ನಮ್ಮನ್ನು ಸೇರಿದಂಗೆ ಒಳ್ಳೇದು ಮಾಡಿ ಶುಭ ಹಾರೈಸಲಿ. ಇದು ನನ್ನ ಒಂದು ಜಾತ್ರಾ ಮಹೋತ್ಸವದ ಅಂಗವಾದ ಹಾರ್ದಿಕ ಶುಭಾಶಯಗಳು. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಆ ಕುಮಾರಣ್ಣ ನಮಸ್ಕಾರ.
ನಾ ಮಾತಾಡ್ಬೇಕು.
ಬಹಳ ದಿನ ಗುರುಗಳೇ ನಿಂತ್ಕೊಳ್ಳಿ, ಬಹಳ ದಿನಗಳಿಂದ ನಿಮ್ಮನ್ನ ನಾನು ನೋಡುವಂತ ಒಂದು ಭಾಗ್ಯ.
ನಾನು ಬನ್ನೂರ್ ಕುಮಾರ್ ಅಂತೇಳಿ ಇದೇ ಊರವನು. ಈ ತಾಯಿ ನಮ್ಮವ್ವ ಚಾಮರಾಜ ತಾಯಿ ಹೇಮಾದ್ರಾಂಬ ಪ್ರತಿದಿನ ಬನ್ನೂರಿನ ಪ್ರತಿಯೊಬ್ರು ಕೂಡ ನೆನ್ಸ್ಕೊಂಡು ಜೀವನ ಮಾಡುವಂತ ತಾಯಿ. ಇಡೀ ಬನ್ನೂರ್ನ ಬನ್ನೂರಿನ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಗಳ ಜನರನ್ನ ಕಾಪಾಡುವಂತ ತಾಯಿ. ಅಂತ ತಾಯಿ ದರ್ಶನಕ್ಕೆ ಇವತ್ತು ನಾವು ನಾವೆಲ್ಲ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಹೇಮಾದ್ರಾಮನ ಭಕ್ತರು ಇಲ್ಲಿ ಸೇರಿದ್ದೇವೆ. ಇವತ್ತು ತಾಯಿ ತೇರಲ್ಲಿ ತೇರಿದೆ. ತೇರಲ್ಲಿ ವಿಜೃಂಭಣೆಯಿಂದ ಇಡೀ ಊರನ್ನ ತಾಯಿ ನಮ್ಮವ್ವ ಆಶೀರ್ವದಿಸ್ಕೊಂಡು ಸುತ್ತುತ್ತಾ ಇದ್ದಾಳೆ. ಅವಳ ಆಶೀರ್ವಾದ ಇಡೀ ಬನ್ನೂರಿನ ಜನತೆಗೆ, ಎಲ್ಲ ಕೋಮುಗಳಿಗೆ, ಎಲ್ಲ ಜನಾಂಗದವ್ರಿಗೆ, ಈತಿನ ಸುತ್ತಿನ ಎಲ್ಲ ಊರಿನ ಜನಕ್ಕೆ ಎಲ್ಲರಿಗೂ ಕೂಡ ತಾಯಿ ನಮ್ಮವ್ವ ಹೇಮದ್ರಮ್ಮ ಒಳ್ಳೇದ್ ಮಾಡ್ಲಿ, ಎಲ್ಲರಿಗೂ ಶುಭವಾಗ್ಲಿ, ಎಲ್ಲರೂ ಸುಖ ಶಾಂತಿ ಸಮೃದ್ಧಿಯಿಂದ ಬದುಕ್ಲಿ ಅಂತ ಈ ಟೈಮ್ನಲ್ಲಿ ತಾಯಿಯಲ್ಲಿ ಮನವಿ ಮಾಡ್ಕೊಂಡು ಕೇಳ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೇನೆ.
Thank you thank you sir. ನೋಡಿ, ಇವತ್ತು ವಿಶೇಷವಾಗಿ ಹಲವಾರು ಜನ ವಿಶೇಷವಾದಂತ ಅತಿಥಿಗಳು ಕೂಡ ಬಂದಿರಂತದ್ದು, ಅತಿಥಿಗಳ ಪರಿಚಯ ಕೂಡ ನಿಮ್ಗೆ ಮಾಡಿದಂಥದ್ದು. ಏನ್ ಇವತ್ತು ಬನ್ನೂರಿಗರು ಇವ್ರು ನಿಜವಾಗ್ಲೂ ನೀವು ಅನ್ಕೊಂಡಿರ್ಬೋದು, ರಾಜ್ಯದ ಮೂಲೆ ಮೂಲೆಗಳಲ್ಲಿ ಇವ್ರನ್ನ ನೋಡಿರ್ತೀರ ನೀವು. ಆದ್ರೆ ಇವರೆಲ್ಲ ನಮ್ಮ ಬನ್ನೂರವರ ಅಂತ ನಿಮ್ಗೆ ಗೊತ್ತಿರಲ್ಲ. ಬಟ್ ಆದ್ರೆ ನಿಜವಾಗಿ ಯಾರೆಲ್ಲ ಇವತ್ತು ಅತಿಥಿಗಳಾಗಿ ಬಂದಂತಹ ಬನ್ನೂರಿಗರ ಇದಾರೆ ಅವರೆಲ್ಲರೂ ಕೂಡ ಮಾತಾಡ್ತೀನಿ ನಾನು. ಆ ಅದು ವಿಶೇಷತೆ ಏನು ಅಂತಂದ್ರೆ ಈ ಒಂದು ಜಾತ್ರೆಗೆ ಎಲ್ಲರೂ ಕೂಡ ಬರುವಂತ ಒಂದು ಆ ವೈಜ್ಞಾನಿಕ ಹಾಗೂ ಧಾರ್ಮಿಕ ಆಚರಣೆಗೆ ಇದು ಮತ್ತೊಂದು ಪುಷ್ಟಿ ಕೊಡುವಂಥದ್ದು.
ಆ, ಇಲ್ಲಿ ತೇರಿನ ಹಿಂಭಾಗದಲ್ಲಿರುವಂತಹ ಒಂದಷ್ಟು ಯುವಕರು ಬಾಳೆಹಣ್ಣ ಹಿಡಿಯುವಂಥದ್ದು ಕೂಡ ನಾವು ನೋಡ್ಬೋದು. ಅದು ಒಂದು ಮಜಾ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಮಹಾರಥೋತ್ಸವ ಕೊನೆಗೊಳ್ಳುತ್ತೆ. ಬನ್ನೂರಿನ ಪೊಲೀಸ್ ಇಲಾಖೆಯ ಬಹಳ ಜವಾಬ್ದಾರಿಯುತವಾದಂಥ ಆ, ಒಂದು ಕಾರ್ಯ ಕಾರ್ಯ ದಕ್ಷತೆಯಲ್ಲಿ ಇವತ್ತು ತ- ಯಶಸ್ವಿಯಾದಂಥ ಮಹಾತೇರು ಯಶಸ್ವಿ ಕೂಡ ಆಗಿದೆ. ನೋಡಿ, ಇಲ್ಲಿ ಆ, ನಮ್ಮ ಜಯರಾಮಣ್ಣವ್ರು ಕೂಡ ಇದ್ದಾರೆ. ಬೆಳಗಿನಿಂದಲೂ ಕೂಡ ಅವರು ಒಂದಷ್ಟು ಯುವಕರು, ಹೇಮಾದ್ರಮ್ಮ ಸಂಘದ ಯುವಕರು ಕೂಡ ಇದ್ದಾರೆ, ರೈತ ಸಂಘದ ಮುಖಂಡರಿದ್ದಾರೆ. ನೋಡಿ, ಇಲ್ಲಿ ಪಾಪ ಇಷ್ಟು ಬಿಸಿಲಿನ ಜಳಕಲ್ಲೂ ಕೂಡ ಆ ತಾಯಿಯ ಸೇವೆಗೆ ಬಂದಂತಹ ಮಹಾ ಜನತೆ, ನಮ್ಮ ಬನ್ನೂರಿನ ಜನತೆಗೆ ಫಸ್ಟ್ ಕೃತಜ್ಞತೆ ಹೇಳಬೇಕು. ಆ ಜೊತೆಗೆ ಇವತ್ತು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಈ ಒಂದು ಜಾತ್ರಾ ಮಹೋತ್ಸವ ಸರಿಸುಮಾರು ಹನ್ನೊಂದು ದಿನಗಳ ಕಾಲ ನಡೀತಾ ಇದೆ ಅಂತಂದ್ರೆ ಅದು ಆ ತಾಯಿಯ ಶಕ್ತಿ, ಆ ಆರಾಧಕರ ವಿಚಾರವಾಗಿರೋದು ಕೂಡ ಹೇಳ್ಬೋದು. ಮತ್ತೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಆ ಕೌಟುಂಬಿಕವಾಗಿ ಈ ಒಂದು ದೇವಿ ದರ್ಶನ ಕೂಡ ಮಾಡ್ತಿರುವಂಥದ್ದು. ಆ ಇವತ್ತು ನಾವು ಏನಾದ್ರು ರಥೋತ್ಸವ ನೋಡ್ಬೇಕು ಅಂದ್ರೆ ಒಂದು ಆ, ಗುರುಗಳೇ, ನಾವು ಒಂದಷ್ಟು ಮಾತಾಡೋಣ. ಇವತ್ತು ರಥೋತ್ಸವ ನೋಡ್ಬೇಕು ಅಂದ್ರೆ ನಿಮ್ಮ ನರಸೀಪುರಕ್ಕೆ ಬರ್ಬೇಕು, ಯೋಗ ನರಸಿಂಹಸ್ವಾಮಿ ರಥೋತ್ಸವ. ಅದು ಬಿಟ್ಟರೆ ನಂಜನಗೂಡಿಗೆ ಹೋಗ್ಬೇಕು.
ಶ್ರೀ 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 ಮಾತಾ ಮಹಾಲಕ್ಷ್ಮಿ ಗುಂಜಾನ ಸ್ವಾಮಿ ನರಸಿಂಹಸ್ವಾಮಿ ಕಬಿನಿ ಕಬಿನಿ ಕಾವೇರಿ ಕಪಿಲ ಗುಪ್ತಗಮನಿ ಸರೋವರದ ಮೂರು ನದಿಗಳಿಂದ ಕೂಡಿದ ಟಿ ನರಸೀಪುರ. ಇಲ್ಲಿ ಗ್ರಾಮ ದೇವತೆ, ಗ್ರಾಮದ ಅಧಿದೇವತೆ ಮುಚ್ಚಮ್ಮ ದೊಡ್ಡಮ್ಮ ತಾಯಿ. ಆದರೆ ಎರಡನೇ ದೇವರೇ ಬಹಳ ಪ್ರಸಿದ್ಧವಾದ ವಿಶ್ವವಿಖ್ಯಾತ ದೇವಸ್ಥಾನ ಅಂದ್ರೆ ಶ್ರೀ ಪ್ರಸನ್ನ ಮಾತಾ ಮಹಾಲಕ್ಷ್ಮಿ ಗುಂಜಾನರಸಿಂಹ ದೇವಸ್ಥಾನ ಟಿ ನರಸೀಪುರ. ಇಲ್ಲಿ ಈ ತಾಯಿಯ ಈ ಸ್ವಾಮಿ ಈ ಶ್ರೀ ಜೋಡಿಯ ಭಕ್ತರು ಇಡೀ ಒಂದು ದೇಶದಲ್ಲಿ ಹೊರ ದೇಶದಲ್ಲೂ ಇದ್ದಾರೆ. ಈ ಜಾತ್ರಾ ಮಹೋತ್ಸವ ಪ್ರತಿಯೊಬ್ಬರು ಬಂದು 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 ಸ್ವಾಮಿ ದರ್ಶನ ಮಾಡಿಕೊಂಡು, ಅದಲ್ಲದೆ ಮಾಘ ಸ್ನಾನ, ಇನ್ನೂ ತೆಪ್ಪೋತ್ಸವ, ಏನೋ ಹಲವಾರು ಕಾರ್ಯಕ್ರಮಗಳೆಲ್ಲ ಬಂದು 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 ಬಂದೆಲ್ಲ ಶ್ರೀದೇವಿ ಮಾತಾ ಶ್ರೀ ಮಹಾಲಕ್ಷ್ಮಿ ಗುಂಜಾನರಸಿಂಹ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ಇದು ಬಹಳ ಪ್ರಖ್ಯಾತವಾದ ಈ ತಾಲೂಕು ಸುತ್ತಮುತ್ತ ಇನ್ನು ಹಲವಾರು ಕ್ಷೇತ್ರಗಳಿವೆ. ಅಲ್ಲಿ ಸಹ ಭಕ್ತಾದಿಗಳು, ಪ್ರವಾಸಿಗರು, ಯಾತ್ರಿಗಳು, ತಿರುಮಲ ಬಂದು ಲಗ್ಗೆ ಇಟ್ಟಿರ್ತಾರೆ. ಇದು ನಾವು ಇದೊಂದು ಇಂಥ ಒಂದು ಪುಣ್ಯಕ್ಷೇತ್ರ ನಾವೆಲ್ಲ ಹುಟ್ಟೋದು ನಮ್ಮ ಪೂರ್ವಜನ್ಮದ ಪುಣ್ಯ. ಮಹಾತಾಯಿ ಸ್ವಾಮಿ ದೇವರು ಎಲ್ಲರೂ ಒಳ್ಳೇದು ಮಾಡಲಿ. ನರಸಿಂಹಸ್ವಾಮಿ ಅಲ್ಲಿಂದ ಬಂದು ಸೋಮನಾಥಪುರ ಇದೆ. ಇಲ್ಲಿ ಹತ್ತಿರ ತಲಕಾಡು, ಪೂರ್ಣಗೌಡ ಅಗಸ್ಟ್ ಪೂರ್ಣಮಂಗಲ ಕಾಮಾಕ್ಷಿ ಅಗಸ್ತ್ಯ ಸ್ವಾಮಿ ದೇವಸ್ಥಾನ, ವಸ್ತಿರಂಪುರ, ಹಳೆ ಶ್ರೀರಂಪುರ, ಆಮೇಲೆ ಆ ಕಡೆ ಚಿಕ್ಕಮ್ಮ ತಾಯಿ, ದೊಡ್ಡಮ್ಮ ತಾಯಿ, ಅಲ್ಲಿ ದಂಡಿನ ಮಾರಮ್ಮ, ತೋಟಗಿರಿ ಮಾರಮ್ಮ, ಹಲವಾರು ದೇವಸ್ಥಾನಗಳು ಟಿ ನರಸೀಪುರ ಒಂದರಲ್ಲೇ ಇದೆ. ಆದರೆ ಒಂದು ಇದು ಪರಮ ಪವಿತ್ರ ಪುಣ್ಯ ಕ್ಷೇತ್ರ ಟಿ ನರಸೀಪುರ. ಈ ತಾಲೂಕಿಗೆ ಸೇರಿದ ಬನ್ನೂರಲ್ಲಿ ಬಹಳ ಸುಪ್ರಸಿದ್ಧವಾದಂಥ ಒಂದು ಜಾತ್ರಾ ಮಹೋತ್ಸವ ಅಂದರೆ ಶ್ರೀಮಾತಾ ಬನ್ನೂರು ಹೇಮಾದ್ರಮ್ಮ ಜಾತ್ರಾ ಮಹೋತ್ಸವ. ಇದು ಶುರುವಾದದ್ದು ಮೂವತ್ತನೇ ಕಳೆ ಕಳೆ ತಿಂಗಳು ಜನವರಿ ಮೂವತ್ತು, ಈ ತಿಂಗಳು ಹನ್ನೆರಡನೇ ತಾರೀಕು ಹನ್ನೊಂದರೊಳಗೆ ಹತ್ತರೊಳಗೆ ನಡೀತದೆ, ಹತ್ತು ಕ್ಲೋಸ್ ಆಯ್ತದೆ. ಹನ್ನೊಂದನೇ ತಾರೀಕು ಅಂದರೆ ಹತ್ತನೇ ತಾರೀಕು ನೈಟ್ ಅಥವಾ ಹನ್ನೊಂದು ತಾರೀಕು ತಾಯಿ ಬಿಸಿಲು ಮಾರಮ್ಮ ತಾಯಿ ಮಾರಮ್ಮ ತಾಯಿ ಜಾತ್ರೆ. ಇದು ಜಾತ್ರೆ.
ಇರುವಂತಹ ಒಂದು ಜನಗಳ ಒಂದು ಒಂದು ಭಕ್ತಾದಿಗಳನ್ನು ಕೂಡಿದಂಥ ಜಾತ್ರಾ ಮಹೋತ್ಸವ. ಇದರಲ್ಲಿ ಜಾತಿ ಭೇದ ಇಲ್ಲ. ಅದರಲ್ಲೇ ಆಮೇಲೆ ಜಾತ್ರಾ ಮಹೋತ್ಸವ ಶುರುವಾಗೋದು ಎರಡು ನಾಲ್ಕು ಕೊನೆ ಆಗೋವರೆಗೂ ಈ ಊರಿನಲ್ಲಿ ಯಾವ ಮಾಂಸಾಹಾರ ಅನ್ನೋದು ನೂರಕ್ಕೆ ನೂರು ಸಂಪೂರ್ಣ ನಿಷೇಧ. ಅವ್ರು ಯಾವುದೇ ಮತಸ್ಥರ ಜಾತಿಯಾಗಲಿ, ಮುಸ್ಲಿಂ, ಹಿಂದೂ, ಮುಸ್ಲಿಂ, ಕ್ರೈಸ್ತರು ಅದು ಇದು ಅಂತಿಲ್ಲ. ಯಾರ ಮನೆಯಲ್ಲೂ ಕೂಡ ಒಂದು ಮಾಂಸಾಹಾರ ಅಡುಗೆ ಇಲ್ಲ. ಅದು ಸುಮಾರು ಒಂದು ಹತ್ತೊಂದು ದಿವಸ ಎಲ್ಲ ಬಾಯಿಯೆಲ್ಲ ಸಪ್ಪೆ ಹೋಗುತ್ತೆ. ಹತ್ತನೇ ತಾರೀಕಲ್ಲಿ ಮಂಗಳವಾರ ಇಲ್ಲಿ ತಾಯಿ ಜಾತ್ರಾ ಮಹೋತ್ಸವ ಮುಗಿದಂಗೆ ಮನೆ ಮನೆಗಳಲ್ಲಿ ಮನೆಗಳಲ್ಲಿ ವಿಧ ವಿಧವಾದ ಭಕ್ಷ್ಯ ಭೋಜ್ಯಗಳು ಮಾಂಸಾಹಾರ ತಯಾರು ಮಾಡ್ತಾರೆ. ಭಾರಿ ಒಂದು ವಿಜೃಂಭಣೆ ನಡೀತಾ ಇದೆ. ಇಲ್ಲಿ ಮಾತ್ರ ವಿಜೃಂಭಣೆ ಅಂದ್ರೆ ವಿಜೃಂಭಣೆ ಮತ್ತೊಂದು ಹೆಸರು ನಮ್ಮ ಬನ್ನೂರು ಜಾತ್ರಾ ಮಹೋತ್ಸವ. ಇದರಲ್ಲಿ ಅದು ಹೆಬ್ಬಾರೆಗಳಿಗೆ ಮಾತ್ರ ಬಹಳ ಪ್ರಾಶಸ್ತ್ಯ. ಎರಡನೇ ಮೊದಲನೇದಾಗಿ ಎರಡನೇದಾಗಿ ವರಿಷ್ಠ ಜನಾಂಗದವ್ರಿಗೆ ತಾಯಿ ತಾಯಿ ನೈವೇದ್ಯದ ಪ್ರಸಾದದಲ್ಲಿ ಪ್ರಥಮ ಬಾಧ್ಯತೆ. ದೇವಿ ತೋಪಿನಲ್ಲಿ ದೊಡ್ಡ ಮಾತಿಗೆ ದಿವಸ ಎಲ್ಲ ಹೋಗಿ ಅಲ್ಲಿ ತಾಯಿ ಪರಿಶಿಷ್ಟ ಜಾತಿಯವರು ಎಲ್ಲ ಅಲ್ಲಿ ಪ್ರಸಾದನ ತಯಾರು ಮಾಡಿ ತಾಯಿಗೆ ನೈವೇದ್ಯ ಮತ್ತು ನೈವೇದ್ಯ ಅಂತ ಅಭಿವೃದ್ಧ ಸ್ನಾನ ಮತ್ತು ಬೆಳಗ್ಗೆ ಬೆಳಗ್ಗೆಯಿಂದ ಮತ್ತೆ ತಾಯಿ ಊರಿಗೆ ಬಂದಮೇಲೆ ಇನ್ನೂ ಎಲ್ಲ ಮೆರವಣಿಗೆ ಅದ್ದೂರಿ ನಡೀತದೆ.
ನೀನೇ ಮಾತಾಡ್ಬೇಕು.
ಇದು ನೋಡಿ ಜನ ಇಲ್ಲ ಕನಿಷ್ಠ ಪಕ್ಷ ಒಂದು ಎರಡು ಲಕ್ಷ ಮೂರು ಲಕ್ಷ ಜನ ಸೇರಿದ್ದಾರೆ ಭಕ್ತಾದಿಗಳು ಎಲ್ಲ ಜೈಕೋಶ. ಆಮೇಲೆ ಒಂದು ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಚೌಕ ಚೌಕಕ್ಕೆ ಈ ಒಂದು ಇದರಲ್ಲಿ ಬಹಳ ಪ್ರಶಸ್ತ. ಚೌಕ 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 ಅಂತ ವೇದಿಕೆ ಚೌಕನ ಎಸೆದರೆ ಎಷ್ಟು ಆತ್ಕೊಂಡು ಇದು ಮಾಡ್ತಾರೆ, ಕುಣಿದು ಕುಪ್ಪಳಿಸ್ತಾರೆ ಜನ ಭಕ್ತಾದಿಗಳು. ಎಲ್ಲರ ಭಾವ ಭಕ್ತ ಭಾವ ಪರವಶರಾಗಿರ್ತಾರೆ. ಅದನ್ನ ತಾಯಿ ಎಲ್ರಿಗೂ ಸಮಸ್ಯೆ ಸಕಲ ಸೌಭಾಗ್ಯ ಕೊಟ್ಟು ಶುಭ ಹಾರೈಸಿ ಒಳಿತು ಬಯಸಿ ಅಂತ ನಾನು ಈ ಮೂಲಕ ಹಾರೈಸ್ತೇನೆ.
ಆಮೇಲೆ ಇನ್ನೊಂದು ಗುರುಳೆ, ಇಷ್ಟೆಲ್ಲ ತಾವು ಮಾತಾಡಿದ್ರಿ, ಒಂದೇ ಮಾತಲ್ಲಿ ಹೇಳೋದಾದ್ರೆ ತಾಯಿ ಮುಂದೆ ಯಾರು ಕೂಡ ದೊಡ್ಡವರಿಲ್ಲ.
ಹೇಳಪ್ಪ.
ಒಂದು ತಾಯಿ ಹೆಸರು ಹೇಳ್ಬಿಟ್ಟಿದ ತಕ್ಷಣ ಅವ್ರು ಎಲ್ಲ ಅವರ ಪಾಪ ಕರ್ಮಗಳನ್ನ ಮುಂದಿಟ್ಬಿಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಹೌದು
ಅಷ್ಟು ಭಯ ಭಕ್ತಿ ಇರುವಂತ ಒಂದು ನಮ್ಮ ಹೆಮ್ಮೆಯ ಹೇಮದ್ರಮ್ಮ ಜಾತ್ರೆ.
ಹೌದು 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 ಹೌದು.
ಆ ಹಾಗಾಗಿ ಏನ್ ಹೇಳ್ತೀರಾ ಜಯರಾಮಣ್ಣ, ತಾವು ರಥದ ಜೊತೆಲೇ ಇದ್ರಿ ಬೆಳಗ್ಗೆಯಿಂದನೂ ಕೂಡ.
ಹಬ್ಬ ಹಬ್ಬ ಸುಖವಾಗಿ ನಡೀತು.
ಹೌದು,
ಈ ತಾಯಿ ಯಾರು ನಾನು ಅಂದವ್ರನ್ನ ಯಾರನ್ನೂ ಮಡಗಿಲ್ಲ, ಸಾಕ್ಬಿಡ್ತಾಳೆ.
ಖಂಡಿತ ಖಂಡಿತ.
ಇವಳ ಹತ್ರ ತಲೆ ಬಗ್ದವ್ರಿಗೆನೆ ಇವಳು ಸಂಸದಳು.
ಇವಳ ಮುಂದೆ ಯಾರು ಇಲ್ಲ ಬಿಡಿ.
ಇಲ್ಲಿ ನಂಗೆ ನಡೀತು. ಧನ್ಯವಾದಗಳು.
Thank you thank you Jayaramanna, thank you.
ಸುಮ್ಮನೆ
ನೋಡಿ ಎಷ್ಟು ನೋಡಿ, ನಾನು ಒಂದೇ ನಮ್ಮ ಗುರುಗಳು ಹೇಳಿದ್ರು, ನರಸಿಂಹಯ್ಯನವರು ಈ ಬನ್ನೂರು ಸತತವಾಗಿ ನಲವತ್ತು ವರ್ಷಗಳ ಒಡನಾಟ ಇದೆ. ನಮ್ಮ ಗುರುಗಳಾದಂಥ ಜಿ ಆರ್ ನರಸಿಂಹಯ್ಯನವರು ಏನು ಅಂಜದ ಗಂಡು ಪತ್ರಿಕೆಯ ವ್ಯವಸ್ಥಾಪಕರು, ಸಂಪಾದಕರು, ಈ ಮುದ್ರಕರು ಎಲ್ಲರೂ ಕೂಡ ಇವತ್ತು ಆಗಿರೋರು ನನ್ನ ಗುರುಗಳು, ನನ್ನ ಪಾಲಿನ ಆರಾಧ್ಯ ದೈವ ಅಂತಲೂ ಕೂಡ ಹೇಳ್ತೀನಿ.
ಏಯ್ ಅಲ್ಲಿ ಆರಾಧ್ಯ ನಂಗನಿಗೆ ಆರಾಧ್ಯ ದೇವತೆ ಹೇಮದ್ರಂಬ.
ಜೊತೆಗೇನು ಅಂತಂದ್ರೆ ಇವತ್ತು ಆಲ್ರೆಡಿ ನಾನು ಇವತ್ತು ಇವತ್ತು ರಾಜ್ಯ ಮಟ್ಟದಲ್ಲಿ ಕಾಣಿಸ್ಕೊಬೇಕು ಅಂತಂದ್ರೆ ನಮ್ಮ ಈ ಒಂದು ಗುರುಗಳ ಒಂದು ಆಶೀರ್ವಾದ, ಅವರ ಒಂದು ಸನ್ನಡತೆ, ನನ್ನ ಒಂದು ಸಹಕಾರ ಎಲ್ಲವೂ ಕೂಡ ಇದೆ.
ಸಹಕಾರ
ಹೇಳಿದ್ರೆ ಅದು ಬಹಳ ಕಮ್ಮಿನೇ.
ಸಪೋರ್ಟು
ಬಟ್ ಈ ಒಂದು ಇವತ್ತು ನಾನು ಬನ್ನೂರಿನಲ್ಲಿ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೂಡ ಜೀವಿಸೋ ಜನ ಇದ್ದಾರೆ. ಬಟ್ ಬನ್ನೂರಲ್ಲೇ ಇರುವಂಥ ಒಂದು ಜನ ಇವತ್ತು ಒಂದು ಬಹಳ ಮುಗ್ಧರು ಕೂಡ, ಯಾವುದೇ ಏನೇ ಆದ್ರೂ ಕೂಡ ಮುಗ್ಧತೆಯನ್ನು ತೋರಿಸುವಂಥ ಜನ ಅದು ಬನ್ನೂರು ಜನತೆ.
ಹೆಸರುವಾಸಿ ಹೆಸರುವಾಸಿಯಾಗಿದೆ.
ಯಾವುದೇ ರೀತಿಯಂಥ ಪ್ರಜ್ವಲತೆ ಇಲ್ದಿರೋಂಥ ಒಂದು ಸಮೂಹ ಅಂತಂದ್ರೆ ಅದು ಬನ್ನೂರಿನ ಜನತೆಯ ಸಮೂಹ. ತಾವೇನು ನೋಡ್ತಾ ಇರ, ಯಶಸ್ವಿಯಾದಂಥ ಒಂದು ಮಹಾರಥೋತ್ಸವಕ್ಕೆ ಚಾಲನೆ ಕೊಟ್ಟು ಕೊನೆಗೊಳ್ತಾ ಇದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಬಹಳ ದೊಡ್ಡ ಮಟ್ಟದ ಒಂದು ಪ್ರಸಾದ ವಿನಿಯೋಗ ಕೂಡ ಆ ಯುವಕರು ನಡೆಸ್ತಾ ಇದ್ದಾರೆ. ಜೊತೆಗೆ ಎಲ್ಲ ಜಾತ್ರಾ ಮಹೋತ್ಸವಕ್ಕೆ ಕಳೆ ಕಟ್ಟಂತಹ ಮಹಾರಥೋತ್ಸವ ಬಹಳ ಅದ್ದೂರಿ ಚಾಲನೆ ಜೊತೆಗೆ ಆ, ಕೊನೆ ಕೂಡ ಗೊಂಡಿರೋದು ವಿಶೇಷ. ನಿನ್ನೆ ನಾನು ಮಾಡಿದಂಥ ಒಂದು ಸುದ್ದಿ ಅದೇನು ಅಂದ್ರೆ, ಆರೋಗ್ಯ ಇಲಾಖೆಗೆ ಸವಾಲ್ ಹಾಕಿದೆ, ನೀವು ಬರ್ಲಿಲ್ಲ ಅಂತಂದ್ರೆ ನಿಮ್ಮನ್ನ ಹೈಲೈಟ್ ಮಾಡ್ತೀನಿ ನಾನು, ಆಂಬುಲೆನ್ಸ್ ನ ಕಳಿಸ್ಬೇಕು ಅಂತ ಕೂಡ ಹೇಳಿದೆ. ಕೆಲವೊಂದು ಅಧಿಕಾರಿಗಳು ಕೂಡ ಬರಬೇಕು ಅಂತ ಕೂಡ ನಾನು ನಿನ್ನೆ ಸುದ್ದಿನಲ್ಲಿ ಹೇಳಿದ್ದೆ. ಹಾಗಾಗಿ ಕೆಲವೊಂದು ಅಧಿಕಾರಿಗಳು ಕೂಡ ಬಂದಿದ್ದೀರಾ ನೀವು, ಸಂತೋಷ. ಬಟ್ ಇದು ಬನ್ನೂರು ಪೊಲೀಸ್ ಇಲಾಖೆಗೆ ಬಹಳ ಚಾಲೆಂಜ್ ಆಗಿತ್ತು. ಅದನ್ನ ಬಹಳ ಆ, ಜವಾಬ್ದಾರಿಯಿಂದ ತಗೊಂಡು ಅದನ್ನ ನಿರ್ವಹಿಸಿದರೆ ಬನ್ನೂರು ಸತೀಶ್ ಅವ್ರಿಗೆ ಅದೊಂದು ಬಹಳ ಉತ್ತಮವಾದಂತ ಒಂದು ಆ, ದೊಡ್ಡ ವಿಚಾರವಾಗಿ ಆ, ಆಗಿದ್ದು, ಹಾಗೆ ನಾವು ಪ್ರಶಂಸೆಯಾದಂಥ ಮಾತುಗಳು ಕೂಡ ಇವತ್ತು ಸಾರ್ವಜನಿಕವಾಗಿ ಬನ್ನೂರು ಸತೀಶ್ ಆ, ಏನು ಇನ್ಸ್ಪೆಕ್ಟರ್ ಇದ್ದಾರೆ ಅವ್ರಿಗೆ ಬಹಳ ಆ, ಜನಪ್ರ ಮನ್ನಣೆ ಕೂಡ ಬಂದಿರುವಂಥದ್ದು ಕೂಡ ಈ ಒಂದು ಜಾತ್ರಾ ವಿಶೇಷವಾಗಿ ಹೇಳ್ಬೋದು ನಿಜವಲ್ಲ. ಯಾಕಂದ್ರೆ ಯಾವುದೇ ಅಧಿಕಾರಿ ಹೊಗಳೋದಲ್ಲ, ಬಟ್ ಕೆಲವೊಂದ್ಸಾರಿ ನಾವು ತಗೊಳ್ತೀವಿ. ಆದ್ರೆ ಕೆಲವೊಂದು ಒಳ್ಳೊಳ್ಳೆ ವಿಚಾರಗಳು ಮಾಡಿದಾಗ ಅವ್ರನ್ನ ಹೊಗಳುವಂಥ ಕೆಲಸ ಕೂಡ ಅವ್ರಿಗೆ ಉತ್ತೇಜನಕಾರಿ ಮಾತುಗಳು ಕೂಡ ನಾವು ಆಡ್ಬೇಕಾಗುತ್ತೆ. ಹಾಗಾಗಿ ಆ, ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಬನ್ನೂರಿನಲ್ಲಿ ಏನು ಮಹಾರಥೋತ್ಸವ ನಡೀತಾ ಇದೆ, ಅದು ಯಶಸ್ವಿಯಾಗಿ ಎಲ್ಲರೂ ಮಹಾ ಜನತೆ ಕಾರಣರಾಗಿ ಇವತ್ತು ಕಂಗೊಳಿಸ್ತಾ ಇದೆ.